ವಿರೋಧ ಪಕ್ಷದವರು ನಾನು ಮಾತಾಡೋ ಭಾಷಣಕ್ಕೆ ಗಲಾಟೆ ಬರ್ತಾರೆ ಅಂತಲೇ ನನ್ಗೆ ಇಷ್ಟು ತಡವಾಗಿ
ಮಾತಾಡ್ತಾರೆ, ತಾವೆಲ್ಲ ಕೂಡ ಸಂಬಂಧ ಕೇಳಬೇಕು, ಸಹಕಾರ ಕೊಡ್ಬೇಕು.
ವಿರೋಧ ಪಕ್ಷದ ವಿರುದ್ಧ ಮಾತಾಡ್ತಾರ ಶಿವಲಿಂಗೇಗೌಡರು?
ಕೊಟ್ಟಾರೆ.
ನೀವು ಹೇಳಿದ್ ನೋಡಿದ್ರೆ ಮೊನ್ನೆ ಸಭಾಧ್ಯಕ್ಷರೇ, ಅಲ್ಲ, ನೀವು ಸಮಾಧಾನವಾಗಿ
ಅಲ್ಲಲ್ಲ ರೇ ರೇ ರೇ
ಮಾತಾಡ್ಲಿ
ಕೇಳಿ ಅಂದ್ರೆ ನಮ್ಮನ್ನೇನೋ ಬೈಯಕ್ ಕೊಟ್ಟಿದ್ದೀರಾ ಅಂತ ಆಯ್ತು.
ರೇ ಕೇಳಿ ರೇ ಸುರೇಶ್ ಗೌಡ್ರೆ, ನಿನ್ನಿಂದ
ಇದೀಗ
ಶಿವಲಿಂಗ, ನೀವು ಈಗ ನೋಡಿ, ನೀವು ಕಂಟಿನ್ಯೂ ಮಾಡಿ.
ಕೇಳ್ಕೊಂಡಿಲ್ವೇನ್ರಿ ನಾವು? ನೀವ್ ಹೇಳಲ್ವಾ ಏನೇನ್ ಬೇಕೆಲ್ಲ ಬೈದಿದ್ದೀರಿ, ನಾವು ಬೈಸ್ಕೊಂಡಿಲ್ವಾ?
ಶಿವಲಿಂಗ ಕಂಟಿನ್ಯೂ ಮಾಡಿ.
ಕೂತ್ಕೊಂಡ್ ಕೇಳಿ ನಾವು ಹೇಳದ್ನುವೆ.
ಆಯ್ತು, ಕಂಟಿನ್ಯೂ ಮಾಡಿ.
ಆದ್ರೆ ನಾನು ವಿರೋಧಿ ಪಕ್ಷದ ಶಾಸಕರಲ್ಲಿ ಮನವಿ ಮಾಡ್ತೀನಿ, ನಾಯಕರು ಸೇರಿ ನಾವು ಒಕ್ಕೂಟ ಯಾರನ್ನು ಬೈಯಲ್ಲ,
ಬರೋಣ.
ನೀವು ಬೈಬೇಡಿ, ನಮ್ಗೆ ಐವತ್ತೈವತ್ತು ಕೋಟಿ ತೆಗ್ಸಿಕೊಡಿ, ಮುಗೀತಲ್ಲ.
ಒಕ್ಕೂಟ ವ್ಯವಸ್ಥೆನಲ್ಲಿ ಒಕ್ ಆಯ್ತಾಯ್ತು ಕೊಡೋಣ. ಒಕ್ಕೂಟ ವ್ಯವಸ್ಥೆನಲ್ಲಿ ಇದ್ದೀವಿ. ಆ ಒಕ್ಕೂಟ ವ್ಯವಸ್ಥೆನಲ್ಲಿ ಇರ್ತಕ್ಕಂಥ ಕಾಲದಲ್ಲಿ ನಾವಿಬ್ರು ಒಟ್ಟಿಗೆ ಹೋಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಿಗೆನೆ ನಾವು ಜನಪ್ರತಿನಿಧಿಗಳು ಕೆಲಸ ಮಾಡ್ಬೇಕಾಗತ್ತೆ. ಅದರಲ್ಲಿ ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವ್ಯವಸ್ಥೆನಲ್ಲಿ ಸೆಂಟ್ರಲ್ ಗವರ್ನಮೆಂಟಿನ ಏನು ಕ್ರಿಯಾ ಯೋಜನೆಗಳು, ಸ್ಕೀಮ್ಗಳು ಸ್ಪಾನ್ಸರ್ ಆಗಿದ್ದಾವೆ, ಆ ಸ್ಪಾನ್ಸರ್ ಆಗಿರ್ತಕ್ಕಂಥ ಸ್ಕೀಮ್ಗಳಿಗೆ ಏನೇನು ಅಡಚಣೆಗಳಿದೆ ಇದು ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಾಗಬೇಕು. ನೀವು ನಿಮ್ಮ ಸಂಪೂರ್ಣ ಜವಾಬ್ದಾರಿ ಏನೂ ಇಲ್ಲ ನಿಮ್ಮ ಬಿಜೆಪಿ ಕೇಂದ್ರ ಸರ್ಕಾರದ್ದು ಅನ್ನೋ ರೀತಿನಲ್ಲಿ ಬರೀ ರಾಜ್ಯ ಸರ್ಕಾರವನ್ನ ಈಗ ನಿನ್ನೆಯಿಂದ ಸಿಕ್ಕಾಬಟ್ಟೆ ಮಾತನಾಡಿದಿರಿ, ಹಿಗ್ಗ ಮುಗ್ಗ ಮಾತಾಡಿದಿರಿ. ನೀವು ದಯವಿಟ್ಟು ಏ ಮೇದೆ ಮೇ ಮಂಗಳೂರಿನವರು ಮ್ಯಾಕೆದಳ ಕೊಡ್ದು, ಮಂಗಳೂರು ಅಧ್ಯಕ್ಷರು ನಿಮಗೆ ಚೆನ್ನಾಗಿ ಅವಕಾಶ ಕೊಟ್ಟರೆ ಸ್ವಲ್ಪ ಸುಮ್ಮನಿರ್ಬೇಕು, ಗೊತ್ತಾಯ್ತಾ?
ಸತ್ಯ ಕೂಡ ಅದು, ಅದು ಸತ್ಯ, ಅದು ಸತ್ಯ. ಅದು
ನಾನು ಹೇಳೋದ್ರಲ್ಲಿ ಏನಾರ ಒಂದು ಒಂದೇ ಒಂದು ಅಂಕಿ ಅಂಶ ತಪ್ಪಿದ್ರೆ ನೀವು ಹೇಳಿದ್ದಕ್ಕೆ ಶಿಕ್ಷೆ ಗುರಿ ಆಗ್ತೀನಿ, ಇಲ್ಲಾಂದ್ರೆ ಸುಮ್ಮನೆ ಕೂತ್ಕೋಬೇಕು ಅಷ್ಟೇ.
ಹೇಳಿದಾಗ ಅವಕಾಶ ಕೊಡ್ಬೇಕು ನಮಗೂ ಮಾತಾಡಕ್ ಮಧ್ಯ ಸ್ಪೀಕರ್ ಅವರೇ, ನಮಗೂ ಅವಕಾಶ ಕೊಡ್ಬೇಕು.
ನಾವು ಹೌದು ಹೇಳಿದ ತಪ್ಪಾದ ಕೇಳು,
ಅಲ್ಲ, ನಾವು ವಿರೋಧ ಪಕ್ಷ ಉತ್ತರ ಕೊಡಕ್ಕಾಗಲ್ಲ, ಅವ್ರು ಹೇಳಿದ್ ನಾವ್ ಹೇಳ್ಬೇಕಲ್ಲ.
ನಾವು ಕೇ ಕೊಟ್ಟಲ್ಲ ನಿಮ್ಗೆ ಅವಕಾಶನ. ನೀವ್ ಎಂತ ಎಂತೆಂತ ರೇ ಸುರೇಶ್ ಗೌಡ್ರೆ,
ಕೇಂದ್ರ ಸರ್ಕಾರ ಟೀಕೆ
ಅವ್ರು ಸುಳ್ಳು
ಸರ್ಕಾರನ ಏನೇನ್ ಮಾತಾಡಿದ್ರು
ಮಾಡಿದಾಗ
ಹೇಳ್ತಾರೆ, ಸುಳ್ಳು ಹೇಳ್ತಾರೆ,
ಉತ್ತರ ಕೊಡ್ತೀವಿ ಕೂತ್ಕ
ಇಲ್ಲಿ ಮುಖ್ಯಮಂತ್ರಿ ಇಲ್ವಲ್ಲ,
ಸುಳ್ಳು ಹೇಳ್ಬೇಡಿ.
ಹೇಳದ್ ಕೇಳ್ರಿ.
ಸುಳ್ಳು ಹೇಳ್ಬಾರ್ದು ಅವರು.
ಏ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನ ಬಿಟ್ಟು ಏನೂ ಹೇಳೋದಿಲ್ಲ.
ಹಾ ಸತ್ಯನೇ ಅಲ್ಲ ಇದ್ರೆ ಹೇಳಿ, ಸತ್ಯ ಇಲ್ದೇ ಇದ್ರೆ ಆಮೇಲೆ ಗುರ್ತಾಕೊಂಡ್ ಕೇಳಿ ನೀವು ಸುಳ್ಳು ಹೇಳಿರಿ ಅಂತ.
ಈ ಕಡೆ ನೋಡಿ Shivalinge Gowda, ನೀವು ಆ ಕಡೆ ನೋಡಿದವ್ರಿಗೆ ಜಾಸ್ತಿ ಉತ್ಸಾಹ ಬರ್ತದೆ. ಈ ಕಡೆ ನೋಡಿ ನೀವು.
ಶಿವಲಿಂಗೇಗೌಡ್ರೆ, ನೀವು ಮಾತಾಡ್ರಿ, ಈ ಕಡೆ ಮಾತಾಡ್ರಿ.
ದೇಶದ ಹಣಕಾಸಿನ ವ್ಯವಸ್ಥೆ
ಮಂತ್ರಿ ಗ್ಯಾರಂಟಿ.
ಹಣಕಾಸಿನ ವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟದ ವ್ಯವಸ್ಥೆ ಒಳಗೆ ಇರುತ್ತೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಕೊಡಬೇಕಾದಿರುತ್ತೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳಿಗೆ ಕೊಡಬೇಕಾದಂತ ವ್ಯವಸ್ಥೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ನಮಗೆ ಯಾವ ರೀತಿ ಹಣಕಾಸಿನ ವ್ಯವಸ್ಥೆನಲ್ಲಿ ನಮಗೆ ಮಲತಾಯಿ ಧೋರಣೆ ತೋರಿದೆ ಹಾಗೂ ನಮಗೆ ಈ ಹಣಕಾಸಿನ ವ್ಯವಸ್ಥೆಯಿಂದಲೇ ನಮ್ಮ ರಾಜ್ಯದ ಅಭಿವೃದ್ಧಿ, ಸರ್ವತೋಮುಖವಾದಂಥ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ನಾನು ವೈಟ್ ಪೇಪರ್ನ ಡಿಮ್ಯಾಂಡ್ ಮಾಡಿ, ನಾನೇನು ಮುಚ್ಚುಮರೆ ಇಲ್ಲ, ಸರ್ಕಾರನ ವೈಟ್ ಪೇಪರ್ ಕೇಳ್ತಾ ಇದ್ದೀನಿ. ಏನೇನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಮತ್ತೆಲ್ಲರ ವ್ಯವಸ್ಥೆನ ನೀವು ಸಂಪೂರ್ಣವಾಗಿ ನನಗೆ ವೈಟ್ ಪೇಪರ್ ಅನ್ನು ಕೊಡಬೇಕು. ಏನು ತಪ್ಪು ಸಂದೇಶ ಈ ರಾಜ್ಯದ ಜನತೆಗೆ ಹೋಗಿದೆ, ಆ ರಾಜ್ಯದ ಜನತೆ ಆ ವೈಟ್ ಪೇಪರ್ ಅನ್ನು ಓದ್ಕೊಂಡು ಯಾರ್ದು ತಪ್ಪು, ಯಾವ ಉದ್ದೇಶಕ್ಕೋಸ್ಕರ ಈ ತಪ್ಪುಗಳಾಗಿದೆ, ಏನು ಹಣಕಾಸಿನ ವ್ಯವಸ್ಥೆ ಯಾವ ರೀತಿ ಕೆಟ್ಟಿದೆ, ಯಾವ ರೀತಿ ಅದರ ನಿಯಮಾವಳಿಗಳನ್ನು ಗಾಳಿಗೆ ತೂರಿದೆ ಅಂತಕ್ಕಂಥದ್ದರ ವಿಚಾರನ ನಾನು ಪ್ರಸ್ತಾಪ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಸುಮ್ಮನೆ ಸಂತೆ ಭಾಷಣ ಮಾಡಿ ಬಂದಿಲ್ಲ, ವೈಟ್ ಪೇಪರ್ ಕೇಳಿದ್ದೀನಿ. ವೈಟ್ ಪೇಪರ್ ಕೇಳಿರೋದ್ರಿಂದ ದಯಮಾಡಿ ವೈಟ್ ಪೇಪರನ್ನು ಕೊಡಿಸ್ತಕ್ಕಂಥದ್ರಲ್ಲಿ ಸರ್ಕಾರ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪ್ರಸ್ತಾವನೆಗೆ ಇಪ್ಪತ್ತು ನಿಮಿಷ ಕೊಟ್ಟಿದ್ದೀರಿ ಪಾಪ.
ಒಂದನೇದು, ನಮ್ಮ ಟ್ಯಾಕ್ಸ್ ನಮಗಿತ್ತು, ನಮ್ಮ ಟ್ಯಾಕ್ಸ್ ಅನ್ನು ಹಾಕೊಂಡು ನಾವು ರಾಜ್ಯವನ್ನ ನಡೆಸ್ತಾ ಇದ್ದು. ನೀವು ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಹೇಳಿ ಜಿ ಎಸ್ ಟಿನ ತಂದ್ರಿ. ಜಿ ಎಸ್ ಟಿಯನ್ನು ತಂದು ನಾವೇನದಕ್ಕೆ ವಿರೋಧಿಗಳಲ್ಲ, ಜಿ ಎಸ್ ಟಿ ವಿರೋಧಿಗಳೇ. ನಾನು ಅವತ್ತು ಅನುಮೋದನೆ ಕೊಡಬೇಕಾದ್ರೆ ಹೇಳಿದೆ, ಡೆಲ್ಲಿನಲ್ಲಿ ಸೀಮಂತ ರಾಜರು ಕೂತಿರ್ತಾರೆ, ನಾವೆಲ್ಲ ಸಾಮಂತ ರಾಜರು ಹೋಗಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಇಲ್ಲಿಂದ ಜಿ ಎಸ್ ಟಿ ಎಲ್ಲ ತೆರಿಗೆಯನ್ನು ಅವ್ರಿಗೆ ಕೊಟ್ಟು ಹೋಗಿ ಕೈ ಮುಗಿದು ಸ್ವಾಮಿ ಸ್ವಾಮಿ ಅಂತೇಳಿ ಭಿಕ್ಷೆ ಬೇಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಯೋಚನೆ ಮಾಡಿ, ನಮ್ಮ ಟ್ಯಾಕ್ಸ್ ನಮಗೇ ಇರಲಿ ಅಂತಕ್ಕಂಥದ್ದನ್ನ. ಆಗ ಇದೇ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ನನಗೆ ಉತ್ತರ ಕೊಟ್ಟರು, ಇಲ್ಲ ಒಂದು ವೇಳೆ ಏನಾದರೂ ನಮಗೆ ಬರ್ತಾ ಇದ್ದಂಥ ಇಂದಿನ ವ್ಯಾಟ್ ಟ್ಯಾಕ್ಸ್ನಲ್ಲಿ ಏನಾದರೂ ಕಡಿಮೆ ಆದರೆ ಅದರ ಗ್ಯಾಪನ್ನು ಕೇಂದ್ರ ಸರ್ಕಾರ ತುಂಬಿಕೊಡುತ್ತೆ ಅಂತಕ್ಕಂಥ ಮಾತನ್ನು ಅವತ್ತು ಹೇಳಿದರು. ಹೇಳಿ ಸಮಾಧಾನ ಪಡಿಸಿ ನಮಗೆ ಆ ಬಿಲ್ಲನ್ನು ಪಾಸ್ ಮಾಡಿಕೊಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ ನಮ್ಮದು ಸ್ವಲ್ಪ ಆದಾಯ ಜಾಸ್ತಿನೇ ಬರ್ತಾ ಇದೆ. ಬೆಂಗಳೂರಿನಲ್ಲಿ ನಾವು ನಂಬರ್ ಟೂ ನಂಬರ್ ಟೂ ಇದ್ದೀವಿ, ನಂಬರ್ ಒನ್ ಇದ್ದೀವಿ. ಕರ್ನಾಟಕ ರಾಜ್ಯ ಆದಾಯ ಬರ್ತಾ ಇದೆ. ಆದರೆ ಕೊಟ್ಬಿಡ್ಬೇಕಲ್ಲ, ತಿಂಗಳಾತದ್ದಂಗೆ ಎಲ್ಲ ತಗೊಂಡು ಹೋಗ್ತಿರಲ್ಲ ಫಿಫ್ಟಿ ಪರ್ಸೆಂಟು ಜಿ ಎಸ್ ಟಿನ, ಜಿ ಎಸ್ ಟಿ ತಗೊಂಡು ಹೋಗ್ತಾ ಇದ್ದೀರಿ, ಫಿಫ್ಟಿ ಪರ್ಸೆಂಟ್ ನಿಮಗೆ ಕೊಡಬೇಕು.
ಜಿ ಎಸ್ ಟಿ ಪಾಸ್ ಮಾಡುವಾಗ ದೇವೇಗೌಡರು ಸ್ವಾಗತ
ಆದರೆ ರೇ ಇರ್ರಿ, ನೀವು
ಏ ಇಂಟರ್ಫೇರ್
ಮಾಡಿದಾರ್ರಿ.
ಕನ್ಫ್ಯೂಸ್ ಮಾಡಬೇಡಿ,
ಇಂಟರ್ಫೇರ್ ಬೇಡ ಬೇಡ
ನೀವು ಅವಾಗ ಜೆ ಡಿ ಎಸ್ ಅಲ್ಲಿ ಇದ್ರಿ, ಅವಾಗ ಸ್ವಾಗತ ಮಾಡಿದಿರಿ ನೀವು.
ರೇ ಸುಮ್ಮನೆ ಇರ್ರಿ. ನೋಡಪ್ಪ, ನಾನು ಹಿಂಗಾದ್ರೆ ಚೆನ್ನಾಗಿರಲ್ಲ ಅಧ್ಯಕ್ಷರು, ಇದು ಸುಮ್ಮನೆ ಇರ್ಬೇಕು.
ಏನ್ ಯಾಕೆ ಕೂತ್ಕೊಂಡಲ್ಲಿ ಮಾತಾಡ್ತೀರಿ ನೀವು?
ನಾನು ನೀವು ಮಾತಾಡೋಕೆ ನಾನು ಮಾತಾಡಲ್ಲ ಅಂತ ಹೇಳ್ತೀನಿ, ನೀವು ಸುಮ್ಮನೆ ಕೂತ್ಕೋಬೇಕು.
ಸ್ವಲ್ಪ ಅವರಿಂದ ಕೇಳಿದ್ರೆ ಸ್ವಲ್ಪ ನಾಲೆಜ್ ನಮಗೆ ಬರ್ತದೆ.
ನಿಮಗೆ ಗೊತ್ತು, ನೀವು ನಾನು ಕನ್ಫ್ಯೂಸ್ ಮಾಡ ನೀ ನೀವಲ್ಲ
ಜಿ ಎಸ್ ಟಿ ಏನು ಯಾವ್ದು ಅಂತ ಹೇಳಿಕೊಂಡು.
ನೀವು
ನಿಮ್ಮಂತವ್ರು ಹತ್ತು ಜನ ಬಂದ್ರು ನಾನು ಕನ್ಫ್ಯೂಸ್ ಆಗ್ತಲ್ಲ, ಸುಮ್ ಕೂತ್ಕೊಂಡು.
ಈ ಕಡೆ ನೋಡಿ, ಆ ಕಡೆ ನೋಡ್ಬೇಡಿ.
ಅಲ್ಲ, ನೀವು ಸತ್ಯ ಮಾತಾಡಿದರೆ ಸುಮ್ಮನೆ ಇರ್ಬೋದು. ನೀವು ಒಂದು ಸತ್ಯ ಮಾತಾಡದಿದ್ರೆ
ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಡಿ.
ನಾವು ಎಷ್ಟು ಇದು ಮಾಡ್ಕೊಂಡು ನಿಮ್ಮನ್ನ
ಏನಾಯ್ತಲ್ಲ.
ಶಿವಲಿಂಗ ಗೌಡ್ರೆ,
ಮಾತು ಕೇಳಿದೀವಿ, ನಿನ್ನೆಯಿಂದ ಬೈಸ್ಕೊಂಡು ನಾವು ಕೂತಿದ್ವಿ.
ಈ ಕಡೆ ನೋಡಿ.
ಕೇಳ್ ಕೇಳಿ ನೀವೇನ್ ಮಾಡಿದಿರಿ?